ಸಾವಿತ್ರಿ.
ಬಂದೆ ರೀ.
ಸಾವಿತ್ರಿ, ಸುನೀಲ, ಬಸವರಾಜ ಇನ್ನೂ ಬರ್ತಿದ್ದಾರೆ.
ಏನಂದೆ ಸ್ವಾಮಿ?
ಏನಂದೆ ಸಾವಿತ್ರಿ? ನನ್ನ ತಮ್ಮ ಬಸವರಾಜ 18 ವರ್ಷ ತುಂಬಿ 19ನೇ ವರ್ಷದಲ್ಲಿ ಕಾಲಿಟ್ಟಿದ್ದಾನೆ. ಆತನ ಹುಟ್ಟುಹಬ್ಬವನ್ನು ದಿನಸುವನಿ. ಛೇ ಛೇ.
ಸಾವಿತ್ರಿ.
ಸಾವಿತ್ರಿ, ಅದಕ್ಕಾಗಿ ನನ್ನ ಅನುಮತಿ ಕೇಳಬೇಕು.
ಅದಕ್ಕಾಗಿ
ಅಂತೂ ಚೆನ್ನಾಗ ಮಾತಾಡಿ ಹುಡುಕೊಂಡೆ.
ಹುಡ್ಕೊಂಡೆ. ಹಳೆ ಬೇವಾಸಿ.
ಹಳೆ ಬೇವಾಸಿಯಾದರೂ ಅನ್ನು, ಹಳೆ ಬಿಗ್ನಾಸಿಯಾದ್ರೂ ಅನ್ನು, ಆದ್ರೆ
ಆಗಲೂ ಸುನೀಲ.
ಮುಂದೆ ಹೇಳು.
ಪುಣ್ಯ ಯಾತ್ರೆಗಳ ದರ್ಶನಕ್ಕೆಂದು ಹೋಗಿ ಗಂಗಾ ನದಿಯಲ್ಲಿ ಮುಳುಗಿ ಹಿಂದೆ ಮಾಡಿದ ಪಾಪಗಳೆಲ್ಲ ಪರಿಹಾರವಾಗಲೆಂದೇ ತಿಳಿದು ಸ್ನಾನ ಮಾಡಿ ಬರುತ್ತಾರೆ. ಬಂದ ಮರುದಿನವೇ ಮತ್ತೆ ಹೊಸ ಪಾಪ ಕಾರ್ಯಗಳಿಗೆ ತೊಡಗುತ್ತಾರೆ. ಈಗ ಬಸವರಾಜ ಅವರ ಅತ್ತಿಗೆಯ ಆಶೀರ್ವಾದ ಪಡೆದು ಹೋಗಿ ಏನು ಮಾಡುತ್ತಾನೋ ಏನು.
ಅತ್ತಿಗೆಮ್ಮ.
ಅತ್ತಿಗೆಮ್ಮ, ನೋಡಿದ್ರಾ? ಅಣ್ಣಂದಿರಿಬ್ಬರು ಯಾವಾಗಲೂ ನನಗೇ ತಮಾಷೆ ಮಾಡುತ್ತಾರೆ. ಗಂಡಸರಿಂದಲೇ ಇಡೀ ಪುರುಷ ಸಮಾಜವೇ ತಲೆ ಎತ್ತಿ ನಿಲ್ಲುವಂತಾಗಿದೆ. ಜಗನ್ನಾಥ, ನಿನ್ನ ಕಾಮವನ್ನು ತೀರಿಸಿಕೊಳ್ಳಬೇಕಾದರೆ ಬಾಟಲ್ಲಿ ದುಡಿದು ಹಾಕಲಾರದ ಹೆಣ್ಣು ಮಕ್ಕಳ ಹೆಣ್ಣು ನನ್ನ ತಮ್ಮಂದಿರ ಹೆಣ್ಣು ಮಕ್ಕಳು ವೇಶ್ಯರಾಗಿ ಸಾರ ದೊಡ್ಡ ದೊಡ್ಡ ಅಂತಸ್ತಿನ ಮನೆಗಳಲ್ಲಿ ವಾಸವಾಗಿದ್ದಾರೆ. ಅವರಲ್ಲಿ ಹೋಗಿ ನಿನ್ನ ಕಾಮವನ್ನು ತೀರಿಸಿಕೊಳ್ಳಲು ಬಿಟ್ಟು ಆರ್ಯ ಧರ್ಮ ನಾರಿಯರ ಮೇಲೆ ನೀ ಕಣ್ಣಾಯಿಸಿದರೆ ನಿನ್ನ ಕಣ್ಣನ್ನು ಕೀಳುವೆ, ಹುಷಾರ್.
ಹೇಳು ನೀನು.
ಅತ್ತಿಗೆ.
ಯಾವ?